ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನು ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಮೆ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದು ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ.
ಯಾಕೆ ಇಷ್ಟೆಲ್ಲ ಸರ್? BJP ಹೈಕಮಾಂಡ್ ಏನಾದರೂ ಹೆದರ್ತಿದೆ ದೇವ್ರ ಮೇಲೆ?
ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅದನ್ನು ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದು ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು
ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನು ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದು ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ.
ಯಾಕೆ ಇಷ್ಟೆಲ್ಲ ಸರ್? BJP ಹೈಕಮಾಂಡ್ ಏನಾದರೂ ಹೆದರ್ತಿದೆ ದೇವ್ರ ಮೇಲೆ?
ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅದನ್ನು ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದು ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು.
ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನ ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದು ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ.
ಯಾಕೆ ಇಷ್ಟೆಲ್ಲ ಸರ್? BJP ಹೈಕಮಾಂಡ್ ಏನಾದ್ರೂ ಹೆದರ್ತಿದೆ ದೇವ್ರ ಮೇಲೆ?
ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅನ್ನೋ ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು
ಯಾಕೆ ಇಷ್ಟೆಲ್ಲ
ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನ ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ.
ಯಾಕೆ ಇಷ್ಟೆಲ್ಲ ಸರ್? BJP ಹೈಕಮಾಂಡ್ ಏನಾದ್ರೂ ಹೆದರ್ತಿದೆ ದೇವ್ರ ಮೇಲೆ?
ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅನ್ನೋ ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು.
ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನ ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ಒಬ್ ನೋಡ್ರಿ, ನಮ್ಮ ಯಾರೇ
ಯಾಕೆ ಇಷ್ಟೆಲ್ಲ ಸರ್ bjp high command ಏನಾದರೂ ಹೆದರ್ತಿದೆ ಇವ್ರ ಮೇಲೆ?
ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡಕ್ಕೆ ಹೋಗೋದಿಲ್ಲ. ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅನ್ನೋ ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು
ಆ ಕಡೆ ಕೇಸರಿ ಪಾಳ್ಯ, ಇದು ನಾವು ಹೇಳಿದ ಕಾಂಗ್ರೆಸ್ ಕಥೆ ಆದ್ರೆ ಆ ಕಡೆ ಕೇಸರಿ ಪಾಳ್ಯದಲ್ಲೂ ಕೂಡ ಬಹಳ ವಿಭಿನ್ನವಾಗಿ ಏನೂ ಇಲ್ಲ ಪರಿಸ್ಥಿತಿ. ಅಲ್ಲೂ ಕೂಡ ಮನೆಯೊಂದು ಮೂರ್ ಬಾಗ್ಲು ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಬಣ ಬಡಿದಾಟಕ್ಕೆ ಸಂಸದ Jagadish Shettar ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಲ್ಲಿ ನೂರಕ್ಕೆ ನೂರು ಸರಿ ಇಲ್ಲ ಅನ್ನುವಂಥದ್ದನ್ನ Jagadish Shettar ಹೇಳಿದ್ದಾರೆ. ಯಾವ ರೀತಿನಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಬಣ ಬಡಿದಾಟ ಬಿಜೆಪಿಯಲ್ಲಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿದ್ದಾರೆ Jagadish Shettar.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನ ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು ಹಂತಕ್ಕೆ ಈ ಸಮಸ್ಯೆ ಇತ್ಯರ್ಥ ಆಗ್ತಂತ ನಾನು ನಂಬಿದ್ದೆ. ಅದಕ್ಕೆ ನಾನು ನಾನು ಒಬ್ ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ ಹೇಳಿಕೆಗಳ ಬಗ್ಗೆ ಏನು ಕಮಿಟ್ ಮಾಡಕ್ಕೆ ಹೋಗೋದಿಲ್ಲ.
ಯಾಕೆ ಇಷ್ಟೆಲ್ಲ ಸರ್ bjp high command ಏನಾದರೂ ಹೆದರ್ತಿದೆ ಇವ್ರ ಮೇಲೆ?
ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವ ಅನ್ನೋ ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ. ಈಗ ಈಗ ಹಲವಾರು ಬಾರಿ ಅಲ್ಲಿ ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನೊಂದ್ಸಲ ಕರೆಸಿ ಮಾತಾಡಿ ಒಂದೇನೋ ಒಂದು.